मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अच्छी बात है ना? ना सुनिए तो।
ನಾನು ಶಶಿರೇಖಾ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನ ನಿಂದಿಸಿ ಸಾಮಾಜಿಕ ಜಾಲತಾಣದಲ್ಲಿ ವಿಡಿಯೋ ಹರಿವು ಬಿಟ್ಟಿದ್ದ ಕೇಂದ್ರ ಕಾರಾಗೃಹ ವೀಕ್ಷಣೆಗಾರ HN Madhukumar ಅವರನ್ನ ಸೇವೆಯಿಂದ ಅಮಾನತುಗೊಳಿಸಿ ಕಾರಾಗೃಹ ಮುಖ್ಯ ಅಧೀಕ್ಷಕ PS Ramesh ಆದೇಶವನ್ನು ಹೊರಡಿಸಿದ್ದಾರೆ. ಬೆಳಗಾವಿಯಲ್ಲಿ ಪೊಲೀಸ್ ಅಧಿಕಾರಿ ವಿರುದ್ಧ ಕೈ ಎತ್ತಿದ್ರು ಮುಖ್ಯಮಂತ್ರಿಯವರು ಏಪ್ರಿಲ್ 28ಕ್ಕೆ. ಅದರ ಬಗ್ಗೆ HN Madhukumar video ಮಾಡಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಅವಾಚ್ಯ ಶಬ್ದಗಳನ್ನ ಆ ವಿಡಿಯೋದಲ್ಲಿ ಅವರು ಮಾತನಾಡಿದ್ದಾರೆ. ತುಂಬಾ ಕೆಟ್ಟ ಪದಗಳದು, ಮಹಿಳೆಯರ ಬಗ್ಗೆ ಎಲ್ಲ ಅಲ್ಲಿ ಮಾತನಾಡಿದ್ದಾರೆ. ಮುಖ್ಯಮಂತ್ರಿ ಕುಟುಂಬದ ಮಹಿಳೆಯರ ವಿಚಾರಗಳನ್ನ ಮಾತನಾಡಿದ್ದಾರೆ. ಆ ವಿಡಿಯೋ ಸೋಮವಾರ ನಿನ್ನೆ ಜಾಲತಾಣದಲ್ಲಿ ತುಂಬಾ ವ್ಯಾಪಕವಾಗಿ ಹರಡಿ ತಕ್ಷಣ ಅವರನ್ನು ಅಮಾನತ್ ಮಾಡಿದ್ದಾರೆ. ಜೊತೆಗೆ ಇಲಾಖಾ ವಿಚಾರಣೆಗೆ ಹಾಜರಾಗುವಂತೆ ಸೂಚಿಸಿದ್ದೀವಿ ಅಂತ ಹೇಳಿ ರಮೇಶ್ ಹೇಳ್ತಾ ಇದ್ದಾರೆ. ಆದ್ರೆ ಇಲ್ಲಿ ಮುಖ್ಯವಾಗಿ ನೋಡ್ಬೇಕಾಗಿರೋದಂದ್ರೆ, ಈ ಮಧುಕುಮಾರ್ ವಿಡಿಯೋ ಮಾಡಿದ್ರು, ವಿಡಿಯೋ ಮಾಡಿ ಆ ಅಧಿಕಾರಿಗೆ ಮುಖ್ಯಮಂತ್ರಿಗಳು ಕೈ ಎತ್ತಕ್ ಹೋದ್ರು, ಅದಕ್ಕೆ ಅವರು ವಿಡಿಯೋ ಮಾಡಿದ್ರು ಅಂತ ಹೇಳಿ ಅದನ್ನ ಅವರು ಸಮರ್ಥಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಅಲ್ಲಿ ಕೋಪಕ್ಕೊಳಗಾಗಿದ್ದು ಅಧಿಕಾರಿ ವಿರುದ್ಧ ಮುಖ್ಯಮಂತ್ರಿಗಳು ಯಾಕೆ ಕೋಪಕ್ಕೊಳಗಾದ್ರು ಅಂದ್ರೆ, ಅಲ್ಲಿ ಅವರು ನಡೀತಿದ್ದ ಸಭೆಯಲ್ಲಿ ಬಿಜೆಪಿಯವರು ಬಂದು ಘೋಷಣೆಗಳನ್ನ ಕೂಗಿದ್ರು, ಆದ್ರಿಂದ ಮುಖ್ಯಮಂತ್ರಿಗಳು ಕೋಪಕ್ಕೆ ಒಳಗಾಗಿದ್ರು. ಆ ಅಧಿಕಾರಿಗಳಿಗೆ ಏನು ಸರಿಯಾಗಿ ಸೆಕ್ಯೂರಿಟಿ ಕೊಟ್ಟಿಲ್ಲ ಅನ್ನೋದನ್ನ ಕೋಪದ ಭರದಲ್ಲಿ ಅವರು ಆ ಒಂದು ಕೈಯನ್ನ ಎತ್ತಿದ್ದು, ಅದು ಸಹ ಟೀಕೆಗೆ, ಸಾರ್ವಜನಿಕವಾಗಿ ಟೀಕೆಗೆ ಒಳಗಾಗಿತ್ತು. ಅದನ್ನ ಆ ಟೀಕೆಗೆ ಒಳಗಾಗಿದ್ದನ್ನ ಜನ ಅದನ್ನೆಲ್ಲ ನೋಡ್ತಾ ಇದ್ರು. ಆದ್ರೆ ಇವರು ಒಬ್ಬ ಸರ್ಕಾರಿ ಸೇವೆಯಲ್ಲಿರುವಂತಹ ಈ ಮಧುಕುಮಾರ್ ತನ್ನ ಅಧಿಕಾರಿಯನ್ನ ಬೈದಿದ್ದಾರೆ ಅಂತ ಹೇಳಿ ಅಲ್ಲಿ ಮುಖ್ಯಮಂತ್ರಿ ಮನೆಯ ಪತ್ನಿ ಮತ್ತು ಅವರ ತಾಯಿಯನ್ನ ನಿಲ್ಲಿಸಿದ್ದು ಸರ್ವತಾ ಸರಿಯಲ್ಲ. ಇದನ್ನ ಮುಖ್ಯಮಂತ್ರಿ ಅವರ ಪತ್ನಿ ಪಾರ್ವತಿ ಅವರೇ ಇದ್ರ ಬಗ್ಗೆ ಒಂದು ಕಂಪ್ಲೇಂಟ್ ಅನ್ನ ದಾಖಲಿಸ್ಬೇಕಾಗಿತ್ತು, FIR ಆಗ್ಬೇಕಾಗಿತ್ತು. ಇವರನ್ನ ಕೇವಲ ಅಮಾನತು ಮಾಡಿದ್ದಾರೆ. ಅಮಾನತು ಮಾಡಿ ಇಲಾಖಾ ವಿಚಾರಣೆ ಅಂತ ಹೇಳಿ ಹೇಳಲಾಗಿದೆ. ಆದ್ರೆ ಇವರು ಮಧುಕುಮಾರ್ ಅವರು ಒಬ್ರು ಸರ್ಕಾರಿ ಸೇವೆ ಸಲ್ಲಿಸ್ತಾ ಇರೋರು, ಇವರು ಮತ್ತೆ ಮೇಲಾಗಿ ಒಬ್ಬ ಪೊಲೀಸರು, ಇವ್ರ ಹತ್ರನೇ ರಕ್ಷಣೆ ಪಡೆದುಕೊಳ್ಳಕ್ಕೆ ಎಷ್ಟೋ ಜನ ಹೆಣ್ಮಕ್ಳು ಹೋಗ್ತಿದ್ದಾರೆ. ಇವರು ಮುಖ್ಯಮಂತ್ರಿ ಕುಟುಂಬದವ್ರಿಗೆ ಹೀಗ್ ಮಾತನಾಡ್ತಾರೆ ಅಂದ್ರೆ ಬೇರೆ ಹೆಣ್ಮಕ್ಳು ಹೋಗಿ ಇವ್ರ ಹತ್ರ ಹೆಂಗೆ ಸೆಕ್ಯೂರ್ ಆಗಿರೋಕ್ ಸಾಧ್ಯ ಅನ್ನೋದನ್ನ ಇಲ್ಲಿ ಯೋಚನೆ ಮಾಡ್ಬೇಕಾಗುತ್ತೆ. ಆದ್ರಿಂದ ಸರ್ಕಾರ ಮತ್ತಷ್ಟು ಕಠಿಣ ಕ್ರಮ ತೆಗೆದುಕೊಂಡು, ಮುಖ್ಯವಾಗಿ ಸರ್ಕಾರ ಅನ್ನೋದಕ್ಕಿಂತ ಶ್ರೀಮತಿ ಸಿದ್ದರಾಮಯ್ಯ ಅವರು ಇದ್ರ ಬಗ್ಗೆ ಒಂದು ಆಕ್ಷನ್ ತೆಗೆದುಕೋಬೇಕಾಗಿತ್ತು, FIR ಮಾಡಿಸ್ಬೇಕಾಗಿತ್ತು. ಇದ್ರ ಜೊತೆಗೆ ಮಹಿಳಾ ಆಯೋಗ ಅಂತ ಇದೆ ರಾಜ್ಯದಲ್ಲಿ, ಮಹಿಳಾ ಆಯೋಗನು ಸಹ ಒಂದು ಸೋಮೋಟೋ ಕೇಸನ್ನ ದಾಖಲಿಸ್ಬೇಕಾಗಿತ್ತು. ಆ ಮಹಿಳಾ ಆಯೋಗ ಇದುವರೆಗೂ ಏನು ಮಾತನಾಡಿಲ್ಲ. ಮಹಿಳಾ ಆಯೋಗ ಬಿಟ್ಟು ಮಾನವ ಹಕ್ಕುಗಳ ಆಯೋಗ ಅಂತ ಇದೆ. ಮನೆಯಲ್ಲಿ ಮುಖ್ಯಮಂತ್ರಿ ಅಂದ್ರೆ ಅವ್ರಿಗೂ ಒಂದು ಕುಟುಂಬ ಇರುತ್ತೆ. ಆ ಕುಟುಂಬದಲ್ಲಿ ಅವರು ಮನೆಯ ಯಜಮಾನ, ಮನೆ ಒಡತಿ, ಎಲ್ಲಿ ಮನೆ ಯಜಮಾನ ಅವರು ವರ್ಕ್ ವಿಷಯದಲ್ಲಿ ಏನೋ ಮಾತನಾಡಿದ್ರೆ ಆ ಮನೆಯ ಹೆಣ್ಮಗಳನ್ನ ನಿಲ್ಸಿದ್ದು ಸರ್ವತಾ ಸರಿ ಇಲ್ಲ ಅನ್ನೋ ನಿಟ್ಟಿನಲ್ಲಿ ಇಲ್ಲಿ ಮಾನವ ಹಕ್ಕುಗಳ ಉಲ್ಲಂಘನೆನೂ ಆಗ್ತದೆ. ಈ ನಿಟ್ಟಿನಲ್ಲಿ ಮಾನವ ಹಕ್ಕುಗಳ ಆಯೋಗನ ಸಹ ಇದುವರೆಗೂ ಏನು ಮಾತನಾಡಿಲ್ಲ. ಆದ್ರಿಂದ ಎಲ್ಲ ಏನು ಆಯೋಗಗಳನ್ನ ಮುಖ್ಯಮಂತ್ರಿಗಳನ್ನ ಎಲ್ಲಾರು ನೇಮಕ ಮಾಡಿದ್ದಾರೆ. ಈ ಎಲ್ಲ ಆಯೋಗಗಳು ಏನೋ ಮಾಡದೆ ಕೆಲಸ, ಮುಖ್ಯಮಂತ್ರಿಗಳ ಕುಟುಂಬಕ್ಕೆ ಏನೇ ಆದ್ರೂ ಸಹ ಇವರು ಏನೋ ಕೆಲಸ ಮಾಡದೆ ಸೈಲೆಂಟ್ ಆಗಿ ಕುತ್ಕೊಂಡ್ಬಿಟ್ಟಿದ್ದಾರೆ. ಏನಕ್ಕೆ ಕೂತಿದ್ದಾರೆ ಅಂತ ಗೊತ್ತಿಲ್ಲ. ಒಟ್ನಲ್ಲಿ ಇವರು ಮುಖ್ಯಮಂತ್ರಿಗಳು ಸಹ ಕೈ ಎತ್ತಿದ್ದು, ಅಧಿಕಾರಿ ಮೇಲೆ ಕೈ ಎತ್ತಕ್ ಹೋದ್ರು ಅನ್ನೋದನ್ನು ಸಹ ಜನ ಮುಖ್ಯಮಂತ್ರಿ ಏನು ಹೀಗೆ ಅಧಿಕಾರಿಗಳನ್ನೇ ಹೊಡೆಯಕ್ ಹೋಗ್ತಾರೆ, ನಮ್ಮನ್ ಬಿಡ್ತಾರ ಅಂತ ಹೇಳಿ ಜನ ಮಾತನಾಡಿದನ್ನ ನಾನು ಮಂಡ್ಯದಲ್ಲಿ ಕೇಳಿದೆ. ಆದ್ರೆ ಈಗ ಮುಖ್ಯಮಂತ್ರಿಗಳ ಮಾತನ್ನ ನೆಪವಾಗಿ ಇಟ್ಕೊಂಡು ಈತ ಅಶ್ಲೀಲ ಮಾತನ್ನ ಆಡಿರೋದನ್ನ ಸರ್ವತಾ ಸಹಿಸಕ್ ಸಾಧ್ಯ ಇಲ್ಲ. ಮಹಿಳೆಯರ ಮೇಲಿನ ದೌರ್ಜನ್ಯ ಜಾಸ್ತಿ ಆಗ್ತಾ ಇದೆ, ಮಕ್ಕಳ ಮೇಲಿನ ದೌರ್ಜನ್ಯ ಜಾಸ್ತಿ ಆಗ್ತಾ ಇದೆ. ಅದು ಇವತ್ತು ಏನು ರಾಜ್ಯದಲ್ಲಿ ಮುಖ್ಯಮಂತ್ರಿಗಳ ಪತ್ನಿಗೂ ಈ ಬಿಸಿ ತಾಕೋ ಹಾಗೆ ಈ ವ್ಯಕ್ತಿ ಮಾತನಾಡಿರೋದನ್ನ ಇನ್ನಾದ್ರೂ ಗಂಭೀರವಾಗಿ ಪರಿಗಣಿಸ್ಬೇಕಾಗುತ್ತದೆ. ಈ ಗಂಭೀರವಾಗಿ ಪರಿಗಣಿಸಿ ಆಯಾ ಆಯೋಗಗಳು ಇನ್ನಾದ್ರೂ ಕಾರ್ಯಪ್ರವೃತ್ತರಾಗ್ಬೇಕಾಗ್ತದೆ. ಮತ್ತು ಇದುವರೆಗೂ ಮಹಿಳಾ ಆಯೋಗ ಇರ್ಲಿ, ಮಹಿಳೆಯರ ಸಂಘಟನೆಗಳಿದಾವೆ, ಮಹಿಳಾ ಪರ ಸಂಘಟನೆಗಳು ಸಾಕಷ್ಟು ಇದಾವೆ. ಅವ್ರು ಯಾರು ಯಾಕೆ ಮಾತಾಡಿಲ್ಲ? ಮುಖ್ಯಮಂತ್ರಿಗಳ ಪತ್ನಿಗೆ ಈಸಿಯಾಗಿ ಕಾನೂನು ಸಲಹೆ ಸಿಗುತ್ತೆ, ಅದೆಲ್ಲ ಸರಿ. ಆದ್ರೆ ಅವರು ಪ್ರಥಮವಾಗಿ ಆಕೆ ಮಹಿಳೆ, ಆ ಮಹಿಳೆಯನ್ನ ಈ ರೀತಿ ಮಾತನಾಡಿದನ್ನ ಎಲ್ಲ ಮಹಿಳಾ ಪರ ಸಂಘಟನೆಗಳು, ಮಹಿಳಾ ಪರ ಏನು ಸಾಮಾಜಿಕವಾಗಿ ಕೆಲಸ ಮಾಡುವಂತವ್ರು ಎಲ್ಲರೂ ವಿರೋಧ ಮಾಡ್ಬೇಕಾಗಿತ್ತು. ಈ ವ್ಯಕ್ತಿ ಮುಖ್ಯಮಂತ್ರಿಗಳಿಗೆ ಹೀಗ್ ಮಾತಾಡಿದ್ರೆ ಅದ್ರ ಪರಿಣಾಮ ಏನಾಗುತ್ತೆ ಅಂತಾನೂ ಸಹ ಗೊತ್ತಿರುತ್ತೆ. ಆದ್ರೆ ಆತ ಮಧ್ಯ ವಯಸ್ಸಿನ ಅವನಿಗಿರೋ ಸಮಸ್ಯೆಗಳೇನೋ ಚಟಗಳೇನೋ ಸಹ ಇಲ್ಲಿ ಆಚೆ ಬರ್ಬೇಕಾಗ್ತದೆ. ಒಂದು ಎಲ್ಲ ಆಂಗಲ್ ಇಂದನೂ ಇದನ್ನ ಪರಿಶೀಲನೆ ಮಾಡ್ಬೇಕಾಗುತ್ತೆ. ಇದನ್ನ ಮಾಡ್ತಾರಾ ಅಥವಾ ಈ ವಿಷಯನ ಅಲ್ಲಿಗೆ ಮುಚ್ಚಾಕ್ತಾರಾ ಅದು ಗೊತ್ತಿಲ್ಲ. ಯಾಕಂದ್ರೆ ಪಾರ್ವತಿಯವರು ಯಾವತ್ತೂ ಸಾಮಾಜಿಕವಾಗಿ ಬಂದು ನಿಂತು ಮಾತನಾಡಿರೋ ಉದಾಹರಣೆ ಇಲ್ಲ. ಅವರು ಈ ಹಿಂದೆ ಮೂಡ ಆದಾಗ್ಲೂ ಸಹ ಅತಿ ಹೆಚ್ಚಾಗಿ ಮೀಡಿಯಾ ಮುಂದೆ ಏನು ಎಕ್ಸ್ಪ್ಲನೇಷನ್ ಕೊಡ್ಲೇ ಇಲ್ಲ. ಈಗ್ಲೂ ಸಹ ಅವರು ತಮ್ಗೆ ನಿಂದನೆ ಆದ್ರೂ ಸಹ ಏನು ಮಾತಾಡಲ್ಲ ಅಂತ ಕಾಣುತ್ತೆ. ಆದ್ರೆ ಎಲ್ಲ ಮಹಿಳೆಯರ, ಮುಖ್ಯಮಂತ್ರಿಗಳಿಗೆ ಎಲ್ಲ ಮಹಿಳೆಯರನ್ನ ಕಾಪಾಡುವಂತಹ ಹೊಣೆಗಾರಿಕೆ ಅವ್ರಿಗಿರುತ್ತೆ. ಜೊತೆಗೆ ಅವರ ಪತ್ನಿಯರು ಸಹ ಮಹಿಳೆ ಆದ್ರಿಂದ ಆ ಹೊಣೆಗಾರಿಕೆಯು ಇರುತ್ತೆ. ಈ ಮುಖ್ಯಮಂತ್ರಿಗಳಾದ್ರೂ ಈ ಮಹಿಳಾ ಆಯೋಗಕ್ಕೆ, ಮಾನವ ಹಕ್ಕುಗಳ ಆಯೋಗಕ್ಕೆ ಕಿವಿಗೆ ಹಾಕ್ಬೇಕಾಗಿದೆ, ಏನ್ ಮಾಡ್ತಾ ಇದ್ದೀರಾ ಅಂತ ಹೇಳಿ. ಇನ್ನಾದ್ರೂ ಆಯೋಗಗಳು ಏನಾದ್ರೂ ಬಾಯ್ ಬಿಡ್ತಾವ ಅಂತ ನೋಡೋಣ. ಅವರು ಏನಾದ್ರು ಅಪ್ಡೇಟ್ಸ್ ಕೊಟ್ರೆ ಅದನ್ನ ಸಹ ನಿಮ್ಗೆ ಹೇಳ್ತೀವಿ. ಅಲ್ಲಿವರೆಗೂ ಸಿಯಾನ್ ಕನ್ನಡವನ್ನ ನೋಡಿ ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ. ಇನ್ನು ಈ ಅಧಿಕಾರಿಗಳು ಈ ರೀತಿನ ಮಾತನಾಡಿದ್ರೆ ಯಾವ ಹೆಣ್ಮಕ್ಳು ನಾವು ರಸ್ತೆಯಲ್ಲಿ ಯಾರು ಬೇಕಾದ್ರೂ ಏನಾದ್ರೂ ಮಾತಾಡ್ಬೋದು ಅನ್ನೋ ಧೈರ್ಯ ಬರುತ್ತೆ. ಆದ್ರಿಂದ ಇದ್ರಲ್ಲಿ ತೀಕ್ಷ್ಣವಾದ ಒಂದು ಆಕ್ಷನ್ ಆಗ್ಬೇಕಾಗ್ತದೆ ಅಂತ ಹೇಳ್ತಾ ನೆಕ್ಸ್ಟ್ ಸ್ಟೋರಿಯಲ್ಲಿ ನಿಮ್ಗೆ ಮತ್ತೆ ಅಪ್ಡೇಟ್ಸ್ ಅನ್ನ ಹೇಳ್ತೀನಿ. ಸಿಯಾನ್ ಕನ್ನಡವನ್ನು ನೋಡಿ ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ. ನಮ್ಮ ಚಾನೆಲ್ ಬರುವ ಎಲ್ಲ ಸ್ಟೋರಿಗಳನ್ನ ನೋಡಿ ಶೇರ್ ಮಾಡಿ, ಜೊತೆಗೆ ನೀವು ಸಹ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.
ಸಿಯಾನ್ ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.